ಈಗ ನಾವು ಯಾರು ಇಬ್ಬರು, ಅದು ಹೇಗಾರ ಇರ್ಬೋದು, ಅದು ಅಮ್ಮ ಮಗಳು, ಅಪ್ಪ ಮಗಳು, ಆ ಥರನೂ ಇರ್ಬೋದು, ಅಣ್ಣ ತಮ್ಮ, ಅಕ್ಕ ತಂಗಿ, ಆ ಥರದ್ದು ಇರ್ಬೋದು. ಈಗ ಒಂದು ಮನೆಯಲ್ಲಿ 5 ಜನ ಇದ್ದರೆ 5 ಜನಗಳ ಸಂಬಂಧ ಒಂದೇ ಥರ ಇರೋದಿಲ್ಲ.
ಖಂಡಿತ.
ಕೆಲವ್ರಿಗೆ ಮಾತ್ರ ಅಟ್ಯಾಚ್ಮೆಂಟ್ ಜಾಸ್ತಿ ಇರುತ್ತೆ, ಕೆಲವ್ರಿಗೆ ಅಟ್ಯಾಚ್ಮೆಂಟ್ ಕಡಿಮೆ ಇರುತ್ತೆ. ಅದು ಮನೆಯಲ್ಲೂ ಇರ್ಬೋದು, ಹೊರಗಡೆ. ಈಗ ನಾವು ಯಾರನ್ನೋ ನೋಡ್ತೀವಿ, ಆ ವ್ಯಕ್ತಿನ ನಾವು ನೋಡಿರೋದೇ ಇಲ್ಲ, ನಮ್ಮ ಜೀವಮಾನದಲ್ಲಿ ಆ ವ್ಯಕ್ತಿ ನೋಡಿರಲ್ಲ, ಫಸ್ಟ್ ಟೈಮ್ ನೋಡಿರ್ತೀವಿ. ಆ ನೋಡಿದ ತಕ್ಷಣ ಅವ್ನು ಸಾಯಿಸೋ ಅಷ್ಟು ಕೋಪ ಬಂದ್ಬಿಡುತ್ತೆ. ಆದರೆ ಕೆಲವು ವ್ಯಕ್ತಿಗಳು ನಾವು ನೋಡಿರೋದೇ ಇಲ್ಲ, ನೋಡಿದ ತಕ್ಷಣ ಏನೋ ತುಂಬ ಎಷ್ಟೋ ವರ್ಷದಿಂದ ನಮ್ಗೆ ಪರಿಚಯ ಅನ್ನೋ ಥರ, ಆ ಥರ ಇದು ಅಂದರೆ ಒಂಥರ ಆ ಸಂಬಂಧ ಬೆಳೆಯೋ ಥರ ಆಗುತ್ತೆ. ಈ ಸಂಬಂಧಗಳು ಹಾಗಾದ್ರೆ ಒಂದು ನಾನು ಕೇಳಿರೋ ಮಟ್ಟಕ್ಕೆ ಋಣದ ಸಂಬಂಧ ಒಂದು ಋಣ ಏನೋ ಇರುತ್ತೆ ಹಿಂದಿನ ಜನ್ಮದ್ದು, ಆ ಋಣ ತೀರ್ಸಕ್ಕೆ ಸಂಬಂಧಗಳು ಜಬಾವಣೆ ಆಗುತ್ತೆ. ಆತ್ಮಗಳ ಸಂಬಂಧ
ಸತ್ಯ. ಇದೆಲ್ಲ ಹೇಳಲಿಕ್ಕೆ ಹೋದರೆ ಆಗುವ ವಿಷಯ ಅಲ್ಲ, ಇದು ಅನುಭವಿಸಲಿಕ್ಕೆ ಮಾತ್ರ ಒಳ್ಳೆಯದು. ಯಾವುದು ಈ ಆತ್ಮಗಳ ವಿಷಯ ಉಂಟಲ್ಲ, ಇದು ಅನುಭವಿಸಲಿಕ್ಕೆ ಮಾತ್ರ ಬೆಸ್ಟ್.
ಆತ್ಮಗಳ ಸಂಬಂಧ
ಇದು ವರ್ಣನೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ. ಇದು ಅವರಿಗೆ ಅರಿವಿಲ್ಲದಂತೆ ಆಗುವಂಥ ಕೆಲಸಗಳು. ಆತ್ಮದಿಂದ ಆಗುವ ಕೆಲಸ ಉಂಟಲ್ವ, ಅದನ್ನು ಒಬ್ಬ ತಡ್ಕೊಳ್ಬೇಕಾದ್ರೆ ಅಷ್ಟು ಕೆಪಾಸಿಟಿ ಇರಬೇಕು ಅವನು. ಅವನ ದೇಹ ಪೂರ ಅದು ಆತ್ಮದ ಕಂಟ್ರೋಲ್ ಇರ್ತದೆ ಕಂಪ್ಲೀಟ್. ಅದು ಅವನಿಂದ ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಅವನ ಸ್ಥಿತಿಯೇ ಗೊತ್ತಿದ್ದಿಲ್ಲ ಅವನಿಗೆ. ನಾನು ಏನು ಮಾತಾಡ್ತಾ ಇದ್ದೇನೆ, ಏನು ಮಾಡ್ತಾ ಇದ್ದೇನೆ, ಇದು ಹೇಗೆ ಎಂಬ ವಿಚಾರವೇ ಗೊತ್ತಿರೋದಿಲ್ಲ ಯಾರಿಗೆ. ಈ ಆತ್ಮದ ಸಂಬಂಧ ಅಂತ ಇರ್ತಾವ ಅಲ್ಲಿ ಆತ್ಮದ ಆತ್ಮದ ಸಂಬಂಧಗಳು ಎರಡು ಸಂಬಂಧ ಒಂದಾಗ್ತದೆ. ಅರ್ಥ ಆಯ್ತಾ? ನಾವು ಅದಕ್ಕೆ ಎಂತ ಹೇಳುದು? ಜೀವನ ಸಂಗಾತಿ, ಆತ್ಮ ಸಂಗಾತಿ. ಜೀವನ ಸಂಗಾತಿ ಅಂದರೆ ಕಣ್ಣಿಗೆ ಕಾಣ್ತದೆ, ಅದು ಫಿಸಿಕಲ್ ಆಗಿ ಒಟ್ಟಿಗೆ ಇರ್ತದೆ, ಗಂಡ ಹೆಂಡತಿ ಹೀಗೆ. ಆತ್ಮ ಸಂಗಾತಿ ಅಂತ ಹೇಳಿದ್ರೆ ಅದು ಒಟ್ಟಿಗೆ ಇರಬೇಕಾಗಿಲ್ಲ, ಎಷ್ಟು ದೂರದಲ್ಲಿದ್ದರೂ ಕೂಡ ಅದು ಕನೆಕ್ಷನ್ ಅಲ್ಲಿ ಇರ್ತದೆ, ಕನೆಕ್ಟ್ ಅಲ್ಲಿ ಇರ್ತದೆ.
ಅಂದ್ರೆ ಅದು ಹಿಂದಿನ ಜನ್ಮದ ಸಂಬಂಧವೇ?
100% ಅದು ಜನ್ಮ ಜನ್ಮದ ಖಂಡಿತವಾಗಿ ಅದು ಹೇಗೂ ಬೇಕಾದ್ರೆ ಆಗ್ಬೋದು.
ಯಾವುದೋ ಜನ್ಮದ್ದು.
ಅರ್ಥ ಆಯ್ತಾ? ಅದು ಯಾವ ರೀತಿಯಲ್ಲಿ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ದೇಹಕ್ಕೂ ಆ ಒಳಗಿರುವ ಆತ್ಮಕ್ಕೂ ಸಂಬಂಧವೇ ಇರ್ತದೆ. ಅದು ಮಾಡುವ ರೀತಿ ನೀತಿ ನೋಡಿದರೆ ಆ ದೇಹಕ್ಕೆ ಹೇಳಿದ ವಿಚಾರವೇ ಅಲ್ಲ. ಆದರೆ ಅದು ಅದನ್ನೇ ಮಾಡ್ತಾ ಉಂಟು. ಅದು ಹೇಗೆ ಮಾಡ್ತದೆ, ಯಾವ ರೀತಿ ಮಾಡ್ತದೆ, ಯಾಕೆ ಮಾಡ್ತದೆ? ಇದಕ್ಕೆಲ್ಲ ಉತ್ತರವೇ ಇಲ್ಲ. ಇನ್ನು ಕೆಲವರು ಸಾಧನೆ ಮಾಡುವವರು, ಕೆಲವರು ಇನ್ನು ಯೋಗ ಧ್ಯಾನ ಎಲ್ಲ ಮಾಡುವವರು, ಒಂದು ಹಂತ ಸ್ಥಿತಿ ಮುಟ್ಟುವಾಗ ಟಕ್ಕ ಅಂತ ಹೇಳಿದ್ರು ಪರಕಾಯ ಪ್ರವೇಶ ಆದ್ರೂ ಆಗುದು ಸ್ಪಾಟ್ ಅಲ್ಲಿ. ವೆಳ್ಳಿಂಗಿರಿ ಮಲೆಯಲ್ಲಿ ಒಂದು ಸಂಜೀವಿನಿ ಮಲೆ ಅಂತೊಂದು ಮಲೆ ಇದೆ, ಅರ್ಥ ಆಯ್ತಲ್ಲ? 7 ಮಲೆಯಲ್ಲಿ ಒಂದು ಮಲೆಯಲ್ಲಿ ಅದೊಂದು ಸಣ್ಣ ಒಂದು ಸ್ಥಳ. ಒಂದು ಕಾಲದಲ್ಲಿ ಸ್ವಲ್ಪ ಸಾಧನೆ ಮಾಡಿದ ಋಷಿಮುನಿಗಳು, ನಮ್ಮ ಗುರುಗಳೆಲ್ಲ ಹೇಳ್ತಾ ಇದ್ದಂಥ ಒಂದು ಕತೆ. ಅಲ್ಲೆಲ್ಲ ಅನೇಕ ಜನ ಸಾಧುಗಳು ಸಂತರೆಲ್ಲ ಬಂದು ತಪಸ್ಸು ಧ್ಯಾನ ಯೋಗ ಎಲ್ಲ ಮಾಡ್ತಾ ಇದ್ರು ಆ ಮಲೆಯಲ್ಲಿ. ಯಾಕೆಂದ್ರೆ ಅಷ್ಟು ಪರಿಶುದ್ಧವಾದ ವಿಚಾರ. ಮನುಷ್ಯ ಸತ್ತು ಹೋದ್ರೆ ಬಾಡಿ ಕೂಡ ಕೆಡುದಿಲ್ಲ ಅಲ್ಲಿ. ಹಾಗೆ ಒಂದು ಮನುಷ್ಯ ಒಂದು 5-6 ದಿನ ಸತ್ತು ಹೋದ ಅಂತ ಹೇಳಿದ್ರೆ 8ನೇ ದಿನ ಎದ್ದುಕೊಂಡು ನಡೆದುಕೊಂಡು ಹೋಗ್ತಾನೆ. ಆ ಪ್ರದೇಶಕ್ಕೆ ಕೇವಲ ಅದೊಂದು ಗುಪ್ತವಾದ ಪ್ರದೇಶ. ಆ ಪ್ರದೇಶಕ್ಕೆ ಕೇವಲ ಋಷಿಮುನಿಗಳು, ಈ ಜ್ಞಾನಿಗಳು, ಯೋಗಿಗಳು ಮಾತ್ರ ಹೋಗ್ಲಿಕ್ಕೆ ಸಾಧ್ಯ. ಬಾಕಿದ್ದವ್ರನ್ನ ಹೋಗ್ಲಿಕ್ಕೆ ಅಲ್ಲಿದ್ದು ಗಿಡ ಮರಗಳೇ ಬಿಡುವುದಿಲ್ಲ, ಅದು ದಾರಿ ತಪ್ಪಿಸಿಬಿಡ್ತದೆ. ಅದು ಆಟೋಮೆಟಿಕ್ ಅಲ್ಲಿ ಹೋಗುವಾಗಲೇ ಹೇಳ್ತದೆ, ಇಲ್ಲಿ ಹೋಗುದು ಬೇಡಪ್ಪ ಅಂತ ಹೇಳಿ. ಅದು ಆಟೋಮೆಟಿಕ್ ಏನೋ ಒಂದು ಕಾಣ್ತದೆ, ಒಂದು ಸ್ವಲ್ಪ ಬರ್ಬೋದು, ಏನೋ ಒಂದು ಭಯ ಆಗ್ಬೋದು, ಮುಂದೆ ಹೋಗ್ಲಿಕ್ಕೆ ಬಿಡ್ಲಿಕ್ಕಿಲ್ಲ ಅದು. ಅಂತ ಯೋಗ ಇದ್ದವರಿಗೆ ಅದು ತನ್ನಿಂದ ತಾನಾಗಿ ದಾರಿ ತೋರಿಸ್ತದೆ ಅಲ್ಲಿಗೆ. ಇದೆಲ್ಲ ಎಂತ ಅಂತ ಹೇಳೋದು? ಇದೆಲ್ಲ ಯಾವ ಸೈನ್ಸಲ್ಲಿ ಹೇಳೋದು ಇದಕ್ಕೆ? ಇದು ಅನುಭವಿಸ್ಲಿಕ್ಕೆ ಮಾತ್ರ ಸಾಧ್ಯ. ಇದು ಕೆಲವು ನೋಡಿದ ಒಂದು ಋಷಿಮುನಿಗಳು, ನೋಡಿದ ಕೆಲವು ಜ್ಞಾನಿಗಳು, ಯೋಗಿಗಳು, ನಮ್ಮ ಗುರುಗಳು, ಅವರ ಗುರುಗಳು, ಇನ್ನು ಗುರು ಪರಂಪರೆ ಸೇರಿದೆಲ್ಲ ಗುರುಗಳೆಲ್ಲ ಹೇಳಿದಂಥ ವಿಚಾರಗಳು. ಅದೇ ಮಲೆಯಲ್ಲಿ ಒಂದು 5 ಜನ ನಮ್ಮ ಗುರುದೇವರು, ಇನ್ನು ಕಾಂಚಿ ಪೆರಿಯವರು ಗೊತ್ತಾಯ್ತಲ್ಲ, ಪರಮಾಚಾರ್ಯ, ಮತ್ತೆ ಸದಾನಂದ ಯೋಗೀಶ್ವರರು, ಮತ್ತೆ ಶಕ್ತಿವೇಲಿ ಶಿವಪುರರು, ಮತ್ತೆ ಒಬ್ರು ಕಾಟು ಶಿವ ಅಂತ ಹೇಳಿ ಈ ಸಿದ್ಧರುಗಳೆಲ್ಲ ಕೂತುಕೊಂಡು ಅಲ್ಲಿ ಏನೋ ಒಂದು ಈ ಜ್ಞಾನ ಸಭೆ. ಇವರು ಹೇಗೆ ಬರ್ತಾರೆ ಹೇಗೆ ಹೋಗ್ತಾರೆ ಅಂತೇಳಿ ಯಾರಿಗೂ ಗೊತ್ತಿಲ್ಲ. ಆದರೆ ಆ ಸಮಯಕ್ಕೆ ಅಲ್ಲಿ ಇರ್ತಾರೆ, ಆ ಸಮಯಕ್ಕೆ ಅಲ್ಲಿ ಇರ್ತಾರೆ. ಅವರು ಹೀಗೆ ಮಾತಾಡ್ತಿರೋ ಸಮಯದಲ್ಲಿ ಯಾರೋ ಒಬ್ಬರು ಮಹಾ ಸಾಧುಗಳು, ಜ್ಞಾನಿಗಳು ಸಡನ್ ಆಗಿ ಅಲ್ಲಿ ಬಂದು ಅಲ್ಲಿಂದ ಸ್ಪ್ಲಿಟ್ ಆಗ್ತದೆ, 5 ಜನರ ದೇಹದ ಒಳಗೆ ಕೂಡ ಪಟ್ಟ ಆಗ್ತದೆ.
ಇದು ನಮ್ಮ ಗುರುದೇವ ಕಣ್ಣಾರೆ ನೋಡಿ ಅನುಭವಿಸಿದಂಥ ವಿಚಾರ. ಇದು ಹೇಳ್ತಾ ಇದ್ದಾರೆ ಹೀಗೆ ಹೀಗೆ ವಿಷಯ ಅಂತ. ಇದನ್ನೆಲ್ಲ ಹೇಗೆ ನೀನು ನಂಬ್ತಿ? ನಂಬಲಿಕ್ಕೆ ಆಗ್ತದೆ? ನೀನು ಅನುಭವಿಸ್ಲಿಲ್ಲ, ನಂಬಲಿಕ್ಕೆ ಆಗುದಿಲ್ಲ. ಏನೋ ಇದ್ದಿರ್ಬೋದಪ್ಪ ಅಂತ ತುಂಬಾ ಸ್ಪಿರಿಚುವಲ್ ಒಂದು ಜ್ಞಾನದ ಮಾರ್ಗದಲ್ಲಿ ಹೋಗುವವರಿಗೆ ಆ ಕತೆ ಈ ಕತೆ ಎಲ್ಲ ಪುರಾಣ ಎಲ್ಲ ಓದಿ ಇದ್ದಿರ್ಬೋದು ಅಂತ ನೆನೆಸ್ತಾರೆ. ಆದ್ರೆ ಇದೆಲ್ಲ ರಿಯಲ್ ಆಗಿ ಅನುಭವಿಸಿದವರು ಹೇಗಿರ್ಬೋದು? ಆದ ಕಾರಣ ಜ್ಞಾನಿಗಳ ಹತ್ರ ಯೋಗಿಗಳ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ಆಗ್ತದೆ ಅವ್ರ ಹತ್ರ ಮಾತಾಡ್ಲಿಕ್ಕೆ. ಅವ್ರು ನೀನು ಯಾಕೆ ಬಂದದ್ದು ಅಂತ ಕೇಳ್ತಾರೆ, ಬಂದ ಕೂಡಲೇ ಯಾಕೆ ಬಂದಪ್ಪ ಅಂತ. ನಾವು ಅಷ್ಟು ದೂರದಿಂದ ಇಲ್ಲಿಗೆ ಬಂದಿದ್ದೇವೆ, ಯಾಕೆ ಬಂದದ್ದು ಅಂತ ಕೇಳ್ತಾರೆ. ಅದೇ ಸತ್ಯ, ನಿನ್ನನ್ನು ಯಾರು ಬರ್ಲಿಕ್ಕೆ ಹೇಳಿದ್ದು? ನಾನು ಬರ್ಲಿಕ್ಕೆ ಹೇಳಿದ್ದು. ನಾನು ಬರೋದು ಬೇಡ ಅಂತ ಹೇಳಿ ಪುನಃ ಪುನಃ ಬರ್ತೇನೆ, ಯಾಕೆ ಬಂದ ನೀನು? ಎಂತ ಉಂಟು ನಿನ್ ಕೆಲಸ ಇಲ್ಲಿ? ನಿನ್ನ ಕರ್ಮ ಅನುಭವಿಸ್ಕೊಂಡು ಹೋಗ್ತಾನೆ ಇಲ್ಲ ಅಂತ ಹೇಳ್ತಾರೆ. ಇಲ್ಲಿ ಬಂದು ನಮಸ್ಕಾರ ಮಾಡಿದ್ರೆ ಒಳ್ಳೇದಾಗ್ತದ? ಇಲ್ಲಿ ಬಂದು ಸೇವೆ ಮಾಡಿದ್ರೆ ಒಳ್ಳೇದಾಗ್ತದ? ಓಡಿಸ್ತಾರೆ, ಹೇಳಿ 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 ಓಡಿಸ್ತಾರೆ. ಅದರ ಅನುಭವ ನಿನ್ನ ಒಳಗೆ ಬಂದ್ರೆ ನೀನು ಆಟೋಮೆಟಿಕ್ ಬರ್ತೀಯ, ಆಟೋಮೆಟಿಕ್ ಸೇವೆ ಮಾಡ್ತೀಯ, ಆಟೋಮೆಟಿಕ್ ಏನೋ ಒಂದು ವಿಷಯವನ್ನು ಮಾಡ್ತಾ ಇರ್ತೀಯ ಗುರುವಿನ ಹತ್ರ. ಅದು ನಿಮ್ಮ ಒಳಗೆ ಬರ್ಬೇಕಲ್ಲ ಅನುಭವ. ಆ ಅನುಭವಕ್ಕೆ ನಿಮ್ಮ ಅನುಭವವನ್ನು ನೀವು ಇನ್ನೊಬ್ಬರಿಗೆ ಹೇಳಿದ್ರೆ ಒಪ್ಪುತ್ತಾರ? ನಿಮ್ಮ ಅನುಭವವನ್ನು ನೀವು ಇನ್ನೊಬ್ಬರಿಗೆ ಹೇಳಿದ್ರೆ ಒಪ್ಪುತ್ತಾರ? ಸಾಧ್ಯವಿಲ್ಲ ಒಪ್ಲಿಕ್ಕೆ. ಇದು ಆಗುದಿಲ್ಲ, ಇದೆಲ್ಲ ಸುಳ್ಳು ಅಂತ ಹೇಳ್ತಾರೆ, ಇದೆಲ್ಲ ನಂಬಲಿಕ್ಕೆ ಆಗುದಿಲ್ಲ, ಏನೋ ಒಂದು ಹೇಳ್ತಾರೆ, ಕತೆ ಕತೆ ಮಾಡಿ ಮಾತಾಡ್ತಾ ಇದ್ದಾರೆ ಅಂತ ಹೇಳಿ ಅಲ್ವಾ? ಈ ರೀತಿ ಅನುಭವಗಳು ಎಷ್ಟೋ ಮನೆಯಲ್ಲಿ ಇದೆ ಅಂತ ಹೇಳುದು. ಅನೇಕ ರೀತಿಯ ಅನುಭವಗಳಿದೆ. ಕೆಲವರೆಲ್ಲ ಇದು ಹೇಳಿದ್ರೆ ಯಾರು ನಂಬುದಿಲ್ಲ, ನಮ್ಮನ್ನು ಏನೋ ಒಂದು ತಿಳ್ಕೊಳ್ತಾರೆ, ತಪ್ಪಾಗಿ ತಿಳ್ಕೊಳ್ತಾರೆ, ಇವರಿಗೆ ಏನೋ ತಲೆ ಸರಿ ಇಲ್ಲ ಅಂತ ಹೇಳ್ತಾರೆ, ಏನೋ ಒಂದು ಪ್ರಾಬ್ಲಮ್ ಆಗಿರ್ಬೋದು ಇವರಿಗೆ ಅಂತ ತಿಳ್ಕೊಳ್ತಾರೆ ಅಂತ ಹೇಳಿ ಒಳಗೇ ಇಟ್ಟುಕೊಳ್ತಾರೆ, ಅದನ್ನು ಹೊರಗೆ ಹೇಳಲಿಕ್ಕೆ ಹೋಗುದಿಲ್ಲ. ಇನ್ನು ಅವರಿಗೆ ಅವರ ಜ್ಞಾನಕ್ಕೆ ತಕ್ಕವಾಗಿ ಅಲ್ಲಿ ಸುತ್ತಮುತ್ತಲಿದ್ದವರು ಇರುವುದಿಲ್ಲ. ಅವರವರ ಅನುಭವ ಬೇರೆ ಬೇರೆ ಅಂತ ಹೇಳುದು. ಒಂದು ಗಂಡ ಹೆಂಡತಿ ಮಕ್ಕಳಾಗಿರ್ಬೋದು, ಅವರ ಅನುಭವವೇ ಬೇರೆ. ಇಲ್ಲಿ ಹೇಳುದು ಮಾತ್ರ ನನ್ನ ಗಂಡ, ನನ್ನ ಹೆಂಡತಿ, ನನ್ನ ಮಕ್ಕಳು ಅಂತೇಳಿ, ಆದರೆ ಅವರವರ ಸ್ಥಿತಿಯೇ ಬೇರೆ. ಇದೆಲ್ಲ ಯಾಕೆ ಒಂದಾಯಿತು? ಅವರವರ ಕರ್ಮ, ಒಂದು ವ್ಯಕ್ತಿಯ ಕರ್ಮ ಮತ್ತು ಋಣ, ಮೊದಲನೇ ಕರ್ಮ ಮತ್ತು ಋಣ ಎಲ್ಲಿ ಉಂಟು ಅಂತ ಹೇಳಿದರೆ ಅವನ ಹೆಂಡತಿ ಮಕ್ಕಳ ಹತ್ರ ಇರುತ್ತೆ. ಆ ಕಡೆ ಹೆಂಡತಿ ಹತ್ರ ತಕೊಂಡ್ರೆ ಗಂಡ ಮತ್ತು ಮಕ್ಕಳ ಹತ್ರ ಇರುತ್ತೆ. ಈ ಕಡೆ ಮಕ್ಕಳ ಹತ್ರ ತಕೊಂಡ್ರೆ ಅಪ್ಪ ಅಮ್ಮನೊಟ್ಟಿಗೆ ಇರುತ್ತೆ. ಅರ್ಥ ಆಯ್ತಲ್ವ? ಅದರಲ್ಲಿ ಕನ್ಯಾ ದಾನ ಮಾಡುದು ಅಲ್ವಾ? ಕನ್ಯೆಯನ್ನು ದಾನ ಮಾಡಿಕೊಳ್ಳುದು, ಮದುವೆ ಮಾಡುದು ಅಂತ ಹೇಳಿ ಆ ಕನ್ಯೆಯನ್ನು ದಾನ ಮಾಡುದು. ಕಾರಣ ಏನದು? ತಾಯಿ ಜಗನ್ಮಾತೆ. ಅರ್ಥ ಆಯ್ತಲ್ವಾ?
ಹಾಗೆ ಪ್ರತಿಯೊಂದು ವಿಚಾರ ದಾನ ಮಾಡಬೇಕು ಅಂತ ಹೇಳುದು. ಆಗ ಹೆಣ್ಣು ಮಕ್ಕಳು ಹುಟ್ಟಿದ್ರೆ ದಾನವಾಗಿ ಇನ್ನೊಬ್ಬರಿಗೆ ಕೊಡಬೇಕು. ಆ ತಾಯಿ ತಂದೆಯೇ ಯಾರಿಗೆ ಕೊಟ್ಟರೆ ಒಳ್ಳೇದು ಅಂತ ನೋಡಿ ಅವರಿಗೆ ಕನ್ಯಾದಾನ ಮಾಡಿ ಕೊಡಬೇಕು. ಅದೇ ರೀತಿ ಕನ್ಯಾದಾನ ಎಂಬುದು ಆಗ್ತಾನೆ ಇರ್ತದೆ ಅಲ್ವಾ? ಯಾವುದೋ ರೀತಿಯಲ್ಲಿ ಈಗ ಈ ಮನೆಗೆ ಕನ್ಯಾದಾನ ಮಾಡಿದ್ರೆ ಈ ಮನೆಯಿಂದ ಇದ್ದ ಹೆಣ್ಣನ್ನು ಕನ್ಯಾದಾನ ಮಾಡಿ ಕೊಡಲೇಬೇಕು. ಹಾಗೆ ಈ ಮನೆಗೊಂದು ದಾನ ತರಲೇಬೇಕು ಅಲ್ವಾ? ಕನ್ಯಾದಾನ ಎಂಬುದು ಎರಡು ಸೈಡ್ ಆಗ್ತದೆ ಅಂತ ಹೇಳುದು. ಈ ಮನೆಗೂ ಆಗ್ತದೆ, ಆ ಮನೆಗೂ ಆಗ್ತದೆ, ಎರಡು ಮನೆಗೂ ಆಗ್ತದೆ. ಅದು ಬಹಳ ಪುಣ್ಯದ ಸ್ಥಿತಿ ಅಂತ ಹೇಳಿ. ಹಾಗೆ ಎಲ್ಲ ದಾನ ಮಾಡಲಿಕ್ಕೆ ಹೇಳಿದು, ಎಲ್ಲವೂ ದಾನ ಆಗಬೇಕು, ಪ್ರಯೋಜನಕ್ಕೆ ಬರಬೇಕು, ಅದರಿಂದ ಲೋಕ ಕಲ್ಯಾಣ ಆಗಬೇಕು, ಎಲ್ಲರಿಗೂ ಒಳಿತಾಗಬೇಕು ಅಂತ ಹೇಳಿ. ಇದೆಲ್ಲ ತಪ್ಪಿ ಹೋಗಿ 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 ವ್ಯಾಪಾರ ಆಗಲಿಕ್ಕೆ ಶುರು ಆಯಿತು. ವ್ಯಾಪಾರ ಆಯಿತು, ಯಾವ್ಯಾವ ರೀತಿ ಹೋಯಿತು ಅಲ್ವಾ? ಇವತ್ತು ಮದುವೆ ಅಂದರೆ ಒಂದು ಯಾವ ರೀತಿ ಉಂಟು ಇವತ್ತಿನ ಮದುವೆ ಎಲ್ಲ? ಒಂದು ವರ್ಷ ಮದುವೆ ಆಗಿ ಡೈವರ್ಸ್ ಮುಗೀತು, 6 ತಿಂಗಳು ಮದುವೆ ಆಗಿ ಬ್ರೇಕಪ್ ಮುಗೀತು ಅಲ್ವಾ? ಬೇಡ.
ಹೌದು.
ಸತ್ಯ ಅಲ್ವಾ?
ಹೌದು.
ಈಗಿನ ಸ್ಥಿತಿ ಆಗಿದೆ ಇರುದು.
ಹೌದು.
ಆಗಿರುವಾಗ ಎಲ್ಲವನ್ನು ದಾನ ಮಾಡಬೇಕು. ಪ್ರಕೃತಿಯಿಂದ ಬರುವ ವಿಚಾರ, ಹಾಲು ದಾನ ಮಾಡಬೇಕು, ನೀರು ದಾನ ಮಾಡಬೇಕು, ದವಸ ಧಾನ್ಯಗಳು, ಅಕ್ಕಿ, ಬೆಳೆ, ಬೇಳೆ, ತರಕಾರಿ ಇದು ದಾನ ಮಾಡಬೇಕು. ಇದೆಲ್ಲ ವ್ಯಾಪಾರ ಮಾಡೋದಲ್ಲ, ಈ ಸತ್ಯಸ್ಥಿತಿ. ಇದನ್ನು ಕೆಡಿಸಿದ ಮನುಷ್ಯನೇ, ಬೇರೆ ಯಾರು. ಇದು ಮುಂಚಿನ ಒಂದೊಂದು ಕಾಲದಲ್ಲಿ ಈ ರೀತಿ ಇತ್ತು, ಎಲ್ಲ ದಾನ ಮಾಡುವ ಸ್ಥಿತಿಯಲ್ಲಿ ಇತ್ತು ಎಲ್ಲವೂ. ಬರಬರ್ತ ಕಾಲದಲ್ಲಿ ಸ್ವಲ್ಪ ಖುಷಿಯಾಗುವ, ಈಗಪ್ಪ ಇದು ಇಟ್ಟುಕೋ ಒಂದು 4 ಆಣೆ, ಇದು ಇಟ್ಟುಕೋ ಒಂದು 10 ಪೈಸೆ ಅಂತೇಳಿ ಬಂತು. ಈಗ ರಾಜರ ಕಾಲದಲ್ಲಿ ಎಂತ ಇತ್ತು? ಯಾರು ಖರ್ಚಿಗೆ ಸಂಬಳ ಕೊಡ್ತಾ ಇದ್ರ, ಖರ್ಚಿಗೆ ಕಾಸು ಕೊಡ್ತಾ ಇದ್ರ? ಖಂಡಿತ ಇಲ್ಲ. ನೀನು ಬಂದು ಇಲ್ಲಿ ಸೇವೆ ಮಾಡು, ನಿನ್ನ ಮನೆಗೆ ಎಷ್ಟು ಬೇಕು ಅಕ್ಕಿ, ಎಷ್ಟು ದವಸ ಧಾನ್ಯ ಬೇಕು, ಎಷ್ಟು ವಸ್ತ್ರ ಬೇಕು, ವಸ್ತ್ರ ಎಲ್ಲ ವರ್ಷಕ್ಕೆ ಒಂದಿಷ್ಟು ವಸ್ತ್ರ, ತಿಂಗಳಿಗೆ ಒಂದಿಷ್ಟು ದವಸ ಧಾನ್ಯ, ಮನೆಗೆ ಊಟಕ್ಕೆ, ನಿಂಗೆ ಎಂತ ಉಂಟು ಕೆಲಸ? ಎಂತ ಕೆಲಸ ಇಲ್ಲ ನಿಂಗೆ. ಆಗ ಕಾಲ ಇಷ್ಟು ವೇಗವಾಗಿ ಇಲ್ಲ ಆಯ್ತು, ಅರ್ಥ ಆಯ್ತಲ್ಲ? ಮನುಷ್ಯನ ಬುದ್ಧಿಗಳು ಕಾಲ ಅದುವೇ. ಆದ್ರೂ ಇಲ್ಲಿ ಮನುಷ್ಯನ ಬುದ್ಧಿ ಓಡುವ ಕಾರಣ ಕಾಲ ವಿಪರೀತ ಓಡ್ತಾ ಉಂಟು ಅಂತ ಹೇಳುದು, ಕಾಲ ಬದಲಾಗಿದೆ ಅಂತ ಹೇಳುದು. ಅರ್ಥ ಆಯ್ತಾ?
ಹೌದು.
ಇಲ್ಲಿ ಮನುಷ್ಯನ ಬುದ್ಧಿ ಬದಲಾದ. ಆಗ ಮನುಷ್ಯ ಒಂದೂರಿಂದ ಒಂದೂರಿಗೆ ಹೋಗ್ಲಿಕ್ಕಿಲ್ಲ, ಎಲ್ಲಿಗಿಲ್ಲ, ಅಲ್ಲೇ ಇರಬೇಕು. ಏನೋ ಒಂದು ಸೇವೆ ಮಾಡಿಕೊಂಡು ಏನೋ ಒಂದು ಕೆಲಸ ಮಾಡಿಕೊಂಡು ಅದೇ ಊರಲ್ಲಿ ಇರ್ಬೇಕು ಅವನು. ಅವನಿಗೊಂದು ಸಂತೋಷ ಅಂತ ಹೇಳಿ ಅವನ ಮನೆಗೆ ಬಂದ್ರೆ ಒಂದು ಹೆಂಡತಿ ಒಟ್ಟಿಗೆ ಒಂದು ಸಂತೋಷ. ಬೇರೆ ಈಗಿನ ಹಾಗೆ ಈ ಫೋನು ಗೀನು ಇಂಟರ್ನೆಟ್ TV ಅದು ಇದು ಆ ಕಡೆದು ಈ ಕಡೆದು ಯಾವ ವಿಷಯ ಇಲ್ಲ ಅಲ್ಲ, ಲೈಟೇ ಇಲ್ಲ ಆಯ್ತಲ್ಲ, ಕರೆಂಟೇ ಇಲ್ಲ ಆಯ್ತಲ್ಲ.
ಸತ್ಯ ಅಲ್ವಾ? ಹಾ, ಇದನ್ನೆಲ್ಲ ವ್ಯಾಪಾರ ಮಾಡ್ಲಿಕ್ಕೆ ಶುರು ಮಾಡಿದರು. ದಾನ ಮಾಡುವ ವಿಚಾರನೆಲ್ಲ ವ್ಯಾಪಾರ. ದರಿದ್ರ ತನ್ನಿಂತಾನಾಗಿಯೇ ಬಂತು. ದರಿದ್ರ ಬಂದು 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 ಇವತ್ತು ಯಾವ ಸ್ಥಿತಿಗೆ ಬಂದು ಮುಟ್ಟಿದೆ ಅಂತ ಹೇಳಿದ್ರೆ ಅಂತ ಸ್ಥಿತಿಗೆ ಬಂದು ಮುಟ್ಟಿದೆ. ನೀರು ಕುಡಿಬೇಕಾದ್ರೂ ಕೂಡ ಕಾಸು ಕೊಡುದು, ಅಲ್ವಾ? ಇದು ಒಳ್ಳೆ ನೀರು ಕುಡೀರಿ, ಬಾಟಲ್ ನೀರು. ಪ್ರತಿಯೊಂದು ವಿಚಾರಕ್ಕೂ ಈಗ ಮಾರಾಟ ಆಗಿದೆ ಅಂತ ಹೇಳುದು. ಈ ಮಾರಾಟ ಆದ್ರೆ ಮತ್ತೆ ನಿಂತ ಉಂಟು ಪ್ರಪಂಚದಲ್ಲಿ. ಇದರಿಂದ ದೊಡ್ಡ ದರಿದ್ರ ಇಂಥದ್ದುಂಟು ಅಂತ ಕೇಳುದು ನಾನು. ಪುಣ್ಯ ಸಂಪಾದನೆ ಮಾಡಿ. ಪ್ರಪಂಚ ಒಳ್ಳೇದಾಗಬೇಕಾ, ಸ್ವಲ್ಪ ಚೆನ್ನಾಗಿ ಬರ್ಬೇಕಾ, ಈ ದೇಶದಲ್ಲೆಲ್ಲ ಚೆನ್ನಾಗಿ ಇರಬೇಕಾ, ಆ ಮನುಷ್ಯರ ಆರೋಗ್ಯ ಚೆನ್ನಾಗಿರ್ಬೇಕಾ, ಮನಸ್ಥಿತಿ ಚೆನ್ನಾಗಿರ್ಬೇಕಾ, ಆ ಸ್ವಲ್ಪ ಇಂಥ ಸತ್ಯದ ವಿಚಾರನೆಲ್ಲ ತಿಳಿಲಿಕ್ಕೆ ಪ್ರಯತ್ನ ಮಾಡಿ. ನಾವು ಹೇಳುದೇ ಸತ್ಯ ಅಂತ ಹೇಳುದಿಲ್ಲ, ನಾವು ಹೇಳುದೇ ಸರಿ ಅಂತ ಹೇಳುದಿಲ್ಲ. ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಅದರ ಒಳಗೆ ಹೋಗಿ ನೋಡಿ, ಸ್ವಲ್ಪ ಪುರಾಣವನ್ನೆಲ್ಲ ತೆಗೆದು ಓದಿ, ಸ್ವಲ್ಪ ಋಷಿಮುನಿಗಳು ಹೇಳಿದ ವಿಚಾರವನ್ನು ತೆಗೆದು ನೋಡಿ ಓದಿ ಏನು ಹೇಳಿದ್ದಾರೆ ಅಂತ ಹೇಳಿ. ಋಷಿಮುನಿಗಳೆಲ್ಲ ಗೋವು ಸಾಕ್ತಾ ಇದ್ರು, ಹಸುವನ್ನು ಸಾಕ್ತಾ ಇದ್ರು, ಗೋ ಸೇವೆ ಮಾಡ್ತಾ ಇದ್ರು.
ಹ್ಮ್.
ಆದ್ರೆ ಅವರ ಹಾಲು ಕುಡ್ದವರೆಲ್ಲ ಮೊಸರು ಕುಡ್ದವರಲ್ಲ, ಅವರು ಅದರಿಂದ ತುಪ್ಪವನ್ನು ತೆಗೆದು ಯಜ್ಞಕ್ಕೆ ಉಪಯೋಗಿಸ್ತಾ ಇದ್ರು. ಹೇಳೋದು ವಿಷಯ, ಪ್ರತಿಯೊಂದು ವಿಚಾರ ಪವಿತ್ರ ಅಂತ ಹೇಳಿಕೊಂಡ್ರು. ಹಸುವಿನ ಸೆಗಣಿಯಿಂದ ಬೆರಣಿ ಆಗ್ತದೆ, ಅನೇಕ ರೀತಿಯ ಔಷಧಕ್ಕೆ ಅದು ಉಪಕಾರಿಯಾಗಿ ಉಂಟು. ಗೋಮೂತ್ರ, ಹಾಲು ಎಲ್ಲವೂ ಅಲ್ವಾ? ಅದು ಯಾವುದಕ್ಕೆ ಸ್ವಂತ? ಹಸುವಿನ ಹಾಲು ಹಸುವಿನ ಕರುವಿಗೆ ಸ್ವಂತ, ನಮಗೆ ಸ್ವಂತ ಅಲ್ಲ, ನಮಗೆ ಕುಡಿಲಿಕ್ಕಿರುವುದಲ್ಲ ಅದು. ಹಾಗಾದ್ರೆ ಕೊಡುದಾದ್ರೆ ಎಂತದಕ್ಕೆ ಕೊಡುವುದು? ಒಂದು ಅಂತ ಒಂದು ವಿಶೇಷವಾದ ಒಂದು ಪೂಜೆ ಉಂಟು ಅಲ್ಲ, ಏನೋ ಒಂದು ಈ ಪೂಜೆಗೆ ಸಂಬಂಧಪಟ್ಟ ವಿಚಾರ ನಡೀತದೆ ಮನೆಯಲ್ಲಿ, ಶುಭ ಕಾರ್ಯಗಳೆಲ್ಲ. ಅಂತ ಸಮಯದಲ್ಲೆಲ್ಲ ಈ ಹಾಲನ್ನು ಎಲ್ಲರೂ ಕೊಡ್ತಾ ಇದ್ರು, ಈ ಪೂಜೆಗೆ ಉಪಯೋಗಿಸಿಕೊಳ್ಳಿ ಅಂತ ಹೇಳಿ. ಇದು ಬರ್ತಾ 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 ಚೇಂಜ್ ಆಯ್ತು. ಹಾಲಿನಲ್ಲಿದ್ದ ಔಷಧಿ ಗುಣವನ್ನು ಕಂಡುಹಿಡಿದ್ರು. ಆಗ ಹಸು ಸಹ ಚೆನ್ನಾಗಿತ್ತು, ಪ್ರಾಕ್ಟಿಕಲ್ ಆಗಿತ್ತು. ಈಗಿನಾಗಿ ಇಂಜೆಕ್ಷನ್ ಎಲ್ಲ ಕುಡ್ದೆಲ್ಲ ಇಂಜೆಕ್ಷನ್ ಕೊಟ್ಟು ಯಾವ ರೀತಿಯೆಲ್ಲ ಹಾಲು ತೆಗೆಯುವುದಿಲ್ಲ. ನ್ಯಾಚುರಲ್ ಆಗಿ ಒಂದು ದಿನಕ್ಕೊಂದು 1 ಲೀಟರ್ 2 ಲೀಟರ್ ಹಾಲು ಬಂದ್ರೆ ಜಾಸ್ತಿ ಸಿಗುದು, ಅರ್ಥ ಆಯ್ತಲ್ಲ? ಅದು ಮಗುವಿಗೆ ಬೇಕು, ಅದಕ್ಕೆ ಬೇಕು, ಎಲ್ಲ ಆಗಿ ಒಂದು ಅಲ್ಪ ಸ್ವಲ್ಪ ಸಿಕ್ಕಿದ್ರೆ ಸಿಗಬಹುದು ಸ್ವಲ್ಪ. ಅದು ನ್ಯಾಚುರಲ್ ಅಲ್ವಾ? ಒಂದು ದನ ಒಂದು 20 ಲೀಟರ್ 30 ಲೀಟರ್ ಹಾಲು ಕೊಡ್ತಾರೆ ನಂಬುವ ವಿಷಯವಾ? ಇದು ವ್ಯಾಪಾರಕ್ಕಿದ್ದಾನೆ, ತನ್ನ ಸ್ವಂತಕ್ಕೆ ಬೇಕಾಗಿದ್ದಾನೆ. ಏನೆಲ್ಲ ಮೆಡಿಸಿನ್ ಕೊಟ್ಟು ಅದರಿಂದ ಜಾಸ್ತಿ ಎಲ್ಲ ಯಾವ್ಯಾವ ರೀತಿ ಎಲ್ಲ ಊಟ ಎಲ್ಲ ಕೊಟ್ಟು ಅದರಿಂದ ಹಾಲು ತೆಗೆದು ವ್ಯಾಪಾರ ಮಾಡೋದು. ಮತ್ತೆ ದರಿದ್ರ ಬರದೆ ಎಂತ ಬರೋದು? ಹರಿಯುವ ನೀರಿಗೆ ಅಣೆಕಟ್ಟು ಕಟ್ಟಿದ್ರು, ಸ್ಟಾರ್ಟ್ ಆಯ್ತು ಅಲ್ಲಿಗೆ. ನೀರು ಯಾರಿಗೆ ಸ್ವಂತ?
ಪ್ರಕೃತಿ ಅಲ್ವಾ ಅದು? ನೀರು ಎಲ್ಲರಿಗೆ ಸ್ವಂತ ಅಲ್ವಾ? ಅದು ನನಗೆ ಸ್ವಂತ ಅಂತ ಹೇಳಲಿಕ್ಕೆ ಆಗ್ತದೆ ನೀರನ್ನು? ಅದು ಪ್ರಕೃತಿಯಲ್ಲೇ ಹರಿದುಕೊಂಡು ಹೋಗ್ತದೆ. ಎಲ್ಲಿ ಹೋಗಿ ಸೇರ್ಬೇಕು ಅಲ್ಲಿಗೆ ಹೋಗಿ ಅದರ ಪಾಡಿಗೆ ಸೇರ್ತದೆ. ಆ ನೀರಿಗೆ ಒಂದು ಅಡ್ಡ ಗೋಡೆ ಕಟ್ಟಿದ್ರು, ಇದು ನನ್ನದು ಅಂತ ಜಗಳ ಮಾಡಿದ್ರು, ಇದು ನಿನ್ನದು ಅಂತ ಜಗಳ ಮಾಡಿದ್ರು. ಸರಿಯಪ್ಪ, ಭೂಮಿಯಲ್ಲೆಲ್ಲ ಜಗಳ ಮಾಡ್ತೀರಿ, ಮೇಲೆ ಎಂತ ಜಗಳ ಮಾಡ್ತೀರಿ ನೀವು? ಹ? ಆಕಾಶಕ್ಕೆ ಎಲ್ಲಿ ಉಂಟು ಪಿಲ್ಲರ್? ಆಕಾಶಕ್ಕೆ ಪಿಲ್ಲರ್ ಉಂಟು ಎಲ್ಲಿ? ಅದು ಯಾವ್ದಾರೊಂದು ಸ್ಥಿತಿ ಉಂಟ? ಹ? ಕೆಳಗೆಲ್ಲ ನಿನ್ನದು ಅಂತ ಹೇಳ್ತೀಯ, ಅದು ನಿನ್ನದು, ಅದು ನಿನ್ನದು, ಆಸೆ. ಮೇಲಿಂದ ಲೆಕ್ಕ ಮಾಡಿದರೆ ಯಾವುದು ನಿನ್ನದು? ಹ? ಅಲ್ವಾ? ಮನುಷ್ಯ ಮಾಡಿದ್ದಾನೆ ಇದು ಎಲ್ಲ ವಿಚಾರ ಕೂಡ. ಹೋಗ್ತಾ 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 ಲಾಸ್ಟಿಗೆ ಎಂತದ್ದು ಸಮುದ್ರದಲ್ಲಿ ಕೂಡ ಒಂದು ತಡೆ ಮಾಡಿದ್ರು, ಇದು ನಮ್ಮ ಬಾರ್ಡ್ರು, ಇದನ್ನು ನೀವು ದಾಟಬಾರದು, ಇದು ನಿಮ್ಮ ಬಾರ್ಡ್ರು, ಈ ಕಡೆ ಬರಬಾರ್ದು. ಮೇಲೆ ಫ್ಲೈಟ್ ಅಲ್ಲಿ ಹೋಗುವ ಸಹ ಚೇಂಜ್ ಮಾಡಿದ್ರು, ಇದೇ ಲೈನಲ್ಲಿ ಹೋಗ್ಬೇಕು, ಹೀಗೇ ಹೋಗ್ಬೇಕು ಅಂತ. ಇದು ಬಾರ್ಡ್ರ್ ಸ್ವಲ್ಪ ಆ ಕಡೆ ಈ ಕಡೆ ಆಗಿ ಬಿಟ್ರೆ ಶುರು ಆಯ್ತಲ್ಲಿ ಏನಾದ್ರು ಒಂದು. ಈ ಪ್ರಪಂಚ ಏನನ್ನು ಕೇಳ್ತಾ ಉಂಟು? ಶಾಂತಿಯನ್ನು ಕೇಳ್ತಾ ಉಂಟು. ವಿಶ್ವ ಶಾಂತಿ ಆಗ್ಲಿ ಅಂತೇಳಿ ಎಲ್ಲರೂ ಪ್ರಾರ್ಥನೆ ಮಾಡುದು. ಲೋಕ ಕಲ್ಯಾಣ ಅಂತ ಹೇಳಿದ್ರೆ ವಿಶ್ವ ಶಾಂತಿ. ಲೋಕ ಕಲ್ಯಾಣಾರ್ಥವಾಗಿ ಪೂಜೆಯನ್ನು ಮಾಡ್ತೇವೆ, ಲೋಕ ಕಲ್ಯಾಣಾರ್ಥವಾಗಿ ಸೇವೆಯನ್ನು ಮಾಡ್ತೇವೆ, ಲೋಕ ಕಲ್ಯಾಣಾರ್ಥವಾಗಿ ಸರ್ವಜನ ಸುಖಿನೋ ಭವಂತು, ಎಲ್ಲಾ ಜೀವರಾಶಿಗಳು ಚೆನ್ನಾಗಿರಲಿ. ಇದು ಬಾಯಲ್ಲಿ ಮಾತ್ರ. ಈ ವಿಶ್ವ ಏನನ್ನು ಬಯಸ್ತಾ ಉಂಟು ಅಂತ ಕೇಳುದು. ಈ ಪ್ರಪಂಚ ಶಾಂತಿಯನ್ನು ಕೇಳ್ತಾ ಉಂಟು. ಈ ಶಾಂತಿಯನ್ನು ಕೊಡ್ಲಿಕ್ಕೆ ಕಲಿಬೇಕು ನಾವು. ಅರ್ಥ ಆಯ್ತು ಹೇಳುದು? ಒಂದು ಆತ್ಮದಿಂದ ಏನೆಲ್ಲ ಬರ್ತದೆ ಅಂತ ಹೇಳೋದು ವಿಷಯಗಳು ಎಲ್ಲೆಲ್ಲೆಲ್ಲ ಹೋಗ್ತದೆ ಅದು ವಿಷಯ. ಹಾಗೆ ಆತ್ಮದ ಒಂದು ವಿಷಯ ಅಂತೇಳಿ ಒಬ್ಬನ ದೇಹದಲ್ಲಿ ಬಂತು ಅಂತ ಹೇಳಿದ್ರೆ ಅಷ್ಟು ಸುಲಭದಲ್ಲಿ ಬರುವುದಿಲ್ಲ ಅದು. ಆತ್ಮ ಯಾವತ್ತೂ ಇದ್ರೂ ನಮ್ಮನ್ನು ಒಳಗೆ ಹೋಗಿ ಕೂತ್ಕೊಳ್ಳುವುದಿಲ್ಲ. ಅರ್ಥ ಆಗ್ತದ? ಇದನ್ನು ಸ್ವಲ್ಪ ಆಲೋಚನೆ ಮಾಡಬೇಕು. ಇದು ಎರಡು ಮೂರು ರೀತಿಯಲ್ಲಿ ಇದು ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡುವ ವಿಚಾರ. ಕೆಲವರಿಗೆ ಎಂಥದ್ದು ದೆವ್ವ ಬರ್ತದೆ, ಅದು ಬರ್ತದೆ, ಇದು ಬರ್ತದೆ, ಆ ಕಡೆ ಬರ್ತದೆ, ಈ ಕಡೆ ಬರ್ತದೆ ಅಂತ. ಅದು ಮನಸ್ಸು ವೀಕ್ ಇರುವ ಸಮಯದಲ್ಲಿ ಆ ಮನಸ್ಸನ್ನು ಅದು ಟಚ್ ಮಾಡಿಬಿಡ್ತದೆ ಆತ್ಮ. ಮರ್ಜಿ ಆಗುದಿಲ್ಲ. ಅರ್ಥ ಆಗ್ತದಾ? ಒಳಗೆ ಆತ್ಮದೊಟ್ಟಿಗೆ ಹೋಗಿ ಸೇರುವುದಿಲ್ಲ ಅದು. ಇನ್ನು ಕೆಲವು ಎಕ್ಸ್ಚೇಂಜ್ ಆಗಿ ಬಿಡ್ತದೆ, ಇಲ್ಲಿದ ಆತ್ಮ ಅಲ್ಲಿ, ಅಲ್ಲಿದ ಆತ್ಮ ಇಲ್ಲಿ ಅಂತ ಹೇಳಿ. ಇನ್ನು ಕೆಲವು ಒಂದು ಜನ್ಮದಲ್ಲಿ ಬಹಳ ಆಸೆ ಪಟ್ಟು ಏನೋ ಒಂದು ಕೆಲಸ ಮಾಡ್ತಾರೆ, ಒಳ್ಳೆ ಒಳ್ಳೆ ಕೆಲಸ ಮಾಡ್ತಾರೆ, ಒಂದು ಪುಣ್ಯದ ಕೆಲಸ ಮಾಡ್ತಾರೆ, ಅದು ಸಕ್ಸಸ್ ಆಗುದಿಲ್ಲ. ಯಾವುದೋ ಒಂದು ರೀತಿಯಲ್ಲಿ ಫೈಲರ್ ಆಗ್ತದೆ, ಯಾವುದೋ ಒಂದು ರೀತಿಯಲ್ಲಿ ಫೈಲರ್ ಆಗ್ತದೆ ಅಂತ ಹೇಳುವಾಗ ಅದರ ಆಸೆಯನ್ನು ಮುಗಿಸಲೇಬೇಕಾಗಿ ಪುನಃ ಅದು ಹುಟ್ಟಿ ಬರ್ತದೆ ಯಾವುದೋ ಒಂದು ರೀತಿಯಲ್ಲಿ, ಆ ಕೆಲಸ ಮಾಡಿಯೇ ಮಾಡ್ತದೆ ಅಂತ ಹೇಳೋದು.
ಈಗ ಒಂದು ಉದಾಹರಣೆಗೆ ಒಂದು ದೇವಸ್ಥಾನದ ಕೆಲಸ ಅಂತ ಇಟ್ಟುಕೊಳ್ಳು. ಆ ದೇವಸ್ಥಾನದ ಕೆಲಸ ಎಷ್ಟು ಜನ್ಮದಲ್ಲಿ ಆಲೋಚನೆ ಮಾಡಿ ಆಗ್ಲಿಲ್ಲ, ಫೈಲರ್ ಆಗ್ತದೆ ಅಂತ ಹೇಳುವಾಗ ಆ ದೇವಸ್ಥಾನದ ಕೆಲಸ ಮಾಡಿ ಮುಗಿಸುವಲ್ಲಿವರೆಗೆ ಆ ಆತ್ಮಕ್ಕೆ ತೃಪ್ತಿ ಇರುವುದಿಲ್ಲ.
ಗೊತ್ತೇನು.
ಅದು ಬಂದೇ ಬರ್ತದೆ ಅಂತ ಹೇಳೋದು ಒಂದು ವಿಷಯ. ಇನ್ನೊಂದು ಪರಕಾಯ ಪ್ರವೇಶ, ಅದು ವಿಷಯ ತಿಳಿದವರಿಗೆ ಮಾತ್ರ ಆಗುದು. ಇನ್ನೊಂದು ಶಕ್ತಿಪಾತ. ಆ ಶಕ್ತಿಪಾತದಲ್ಲಿ ಆತ್ಮದ ಜೊತೆ ಈ ಜ್ಞಾನದ ಒಂದು ವಿಚಾರ ಹೋಗಿ ಸೇರಿಕೊಳ್ತದೆ ಪಟ್ಟ ಅಂತ. ಅವರ ಆತ್ಮಕ್ಕೆ ಕೊಡುವಂತದ್ದೊಂದು ಶಕ್ತಿಪಾತ ಮಾಡೋದು, ಅರ್ಥ ಆಯ್ತಲ್ವ?
ಹ್ಮ್.
ತನ್ನಲ್ಲಿರುವ ಜ್ಞಾನವನ್ನು ಆ ಶಕ್ತಿಯ ಮೂಲಕ ಅದನ್ನು ದಾರಿ ಈ ಪ್ರಕೃತಿಯಿಂದ ಎಲ್ಲ ವಿಷಯವನ್ನು ತಗೊಂಡು ಅನೇಕ ರೀತಿಯಲ್ಲಿ ಇದು ವಿಷಯಗಳು ಚೇಂಜ್ ಆಗ್ತದೆ.
ಹೌದು.
ಆದರೆ ಪರಕಾಯ ಪ್ರವೇಶ ಎಂಬುದು ಬಹಳ ದೊಡ್ಡ ವಿಚಾರ. ಅದು ಆಗಿ ಬಿಟ್ಟರೆ ಉಂಟಲ್ವಾ, ಅದು ಮತ್ತೆ ಇನ್ನು ಅಂತ ಒಂದು ಸ್ಥಿತಿಯಲ್ಲಿ ಜೀವನ ಮಾಡ್ಲಿಕ್ಕೆ ಬಹಳ ಕಷ್ಟ ಅಂತ. ಅದು ಗೊತ್ತೇ ಆಗುದಿಲ್ಲ ಪರಕಾಯ ಪ್ರವೇಶ ಆದದ್ದು.
ಹೌದು.
ಪರಕಾಯ ಪ್ರವೇಶ ಒಂದು ವೇಳೆ ಆಗಿ ಬಿಟ್ರೆ ಅವನು ಏನ್ ಮಾಡ್ಬೇಕಾಗಿಲ್ಲ, ಅವನು ಒಳಗಿದ್ದದ್ದೆಲ್ಲ ಮಾಡಿಕೊಂಡು ಹೋಗ್ತದೆ ಅಷ್ಟೇ, ಅವನಿಗೆ ಗೊತ್ತೇ ಇರುದಿಲ್ಲ.
ಹ್ಮ್.
ಇದೆಲ್ಲ ಅನುಭವದಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯ, ಇದು ವರ್ಣನೆ ಮಾಡಲಿಕ್ಕೆ ಅಸಾಧ್ಯ.
ಹೌದು.
ಯಾವುದೇ ವಿಚಾರವನ್ನು ಇಲ್ಲಿ ವರ್ಣನೆ ಮಾಡಲಿಕ್ಕೆ ಆಗುದಿಲ್ಲ, ಅವರವರ ಅನುಭವವೇ ಶ್ರೇಷ್ಠ ಅಂತ ಹೇಳೋದು. ಒಂದು ಗುರು ನಿಮ್ಮ ಜೀವನದಲ್ಲಿ ಸಿಕ್ಕಿದ್ರೆ, ಒಂದು ಅಂತರಾತ್ಮದಲ್ಲಿ, ನಿಮ್ಮ ಅಂತರಾತ್ಮದಲ್ಲಿ ಒಬ್ರು ನಿಮಗೆ ಇಷ್ಟ ಇದ್ದ ಗುರುಗಳು ಯಾರಾದ್ರೊಬ್ಬರು ಇದ್ರೆ ಆ ಗುರುವನ್ನು ಗಟ್ಟಿಯಾಗಿ ಇಟ್ಕೊಳ್ಳಿ, ಅವರನ್ನು ಬಿಡಬೇಡಿ. ಅವರು ಜೀವಂತವಾಗಿ ಇದ್ರೂ ಸರಿ, ಇಲ್ಲ ಸಮಾಧಿ ಸ್ಥಿತಿಯಲ್ಲಿ ಇದ್ರೂ ಸರಿ, ಯಾವುದೇ ಸ್ಥಿತಿಯಲ್ಲಿ ಇದ್ರೂ ಸರಿ, ಅಂತ ಒಂದು ಗುರು ನಿಮ್ಮ ಜೀವನದಲ್ಲಿ ಬಂದರೆ ಗಟ್ಟಿಯಾಗಿ ಇಟ್ಕೊಳ್ಳಿ. ಒಂದಲ್ಲ ಒಂದು ದಿನ ನಿಮಗೆ ಅದು ಒಳ್ಳೆಯ ದಾರಿಯನ್ನೇ ತೋರಿಸ್ತದೆ, ಜ್ಞಾನದ ಬೆಳಕನ್ನೇ ಕೊಡ್ತದೆ, ಜ್ಞಾನ ಜ್ಯೋತಿಯನ್ನೇ ಬೆಳಗಿಸ್ತದೆ ನಿಮ್ಮ ಒಳಗೆ. ಅದು ನಿಮ್ಮ ಒಳಗಿರುವ ಜ್ಯೋತಿಯನ್ನು ಪ್ರಕಾಶ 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 ಮಾಡಿಬಿಡ್ತದೆ. ಅನುಭವದಲ್ಲಿ ತಿಳ್ಕೊಳ್ಳಿ. ಅಂತ ಗುರುಗಳು ಸಿಗು, ಅಂತ ಗುರುಗಳ ಸೇವೆಯನ್ನು ಸ್ವಲ್ಪ ಮಾಡ್ಲಿಕ್ಕೆ ಕಲೀರಿ. ಅಂತ ಗುರುವಿನ ಸೇವೆಯನ್ನು ಮಾಡುವಾಗ ತನ್ನಿಂದ ತಾನಾಗಿ ನಮಗೆ ಅರಿವಿಲ್ಲದಂತೆ ಅನೇಕ ರೀತಿಯ ಸಾಧನೆಗಳಾಗಿ ಒಂದು ಉತ್ತುಂಗ ಸ್ಥಿತಿಗೆ ನಾವು ಹೋಗಿ ತಲುಪುತ್ತೇವೆ. ಇದೆಲ್ಲ ಗುರು ಮತ್ತು ಶಿಷ್ಯರ ಕೈಯಲ್ಲಿರೋದು ಅಂತ ಹೇಳೋದು. ಆ ಶಿಷ್ಯನಾದವನು ಅಷ್ಟು ಶುದ್ಧವಾಗಿರ್ಬೇಕು, ಅಷ್ಟು ಪರಿಶುದ್ಧವಾಗಿರ್ಬೇಕು, ಆತ್ಮ ಅಷ್ಟು ಶುದ್ಧವಾಗಿರ್ಬೇಕು.
ಹ್ಮ್.
ಅವನ ಆತ್ಮ ಶುದ್ಧ ಆಯ್ತು, ಶುದ್ಧ ಆಯ್ತು, ಶುದ್ಧ ಆಯ್ತು, ಶುದ್ಧ ಆಯ್ತು, ಪವಿತ್ರವಾಯ್ತು, ಇನ್ನು ಏನು ಇಲ್ಲ ಅಂತ ಹೇಳುವಾಗ ಈ ಗುರುವಿನ ಆತ್ಮವೇ ಅವನ ಆತ್ಮೊಟ್ಟಿಗೆ ಸೇರಿಕೊಳ್ತದೆ ಪಾಠ ಅಂತ ಹೇಳಿ. ಇದು ಪರಕಾಯ ಪ್ರವೇಶ.
ಪರಕಾಯ ಪ್ರವೇಶ ಮಾಡಬೇಕಾದ್ರೆ ಒಂದು ದೇಹವನ್ನು ಪರಿಪೂರ್ಣವಾಗಿ ರೆಡಿ ಮಾಡಿಕೊಳ್ಬೇಕು.
ಹೌದು.
ನಾನು ಅದರ ಒಳಗೆ ಹೋದ್ರೆ ನಾನು ಇದೇ ರೀತಿಯಲ್ಲಿ ನನ್ನ ಕೆಲಸವನ್ನು ಮುಂದುವರಿಸ್ತೇನೆ ಅಂತೇಳಿ. ಅರ್ಥ ಆಯ್ತಲ್ಲ? ಇದನ್ನೇ ವಿಜ್ಞಾನದಲ್ಲಿ ಹೇಳ್ತಾರಲ್ಲ, ಮೆಮೊರಿ ಟ್ರಾನ್ಸ್ಪರೆಂಟ್ ಎಂತದು?
ಟ್ರಾನ್ಸ್ಫಾರ್ಮೇಶನ್.
ಎಂತದು? ಮೆಮೊರಿ
ಟ್ರಾನ್ಸ್ಫಾರ್ಮೇಶನ್.
ಟ್ರಾನ್ಸ್ಫರ್
ಟ್ರಾನ್ಸ್ಫಾರ್ಮೇಶನ್.
ಇಲ್ಲಿಂದ ಅಲ್ಲಿಗೆ ಕೊಡುದು.
ಅಲ್ಲಿ ಕಳಿಸಿ.
ಆಗ ಈ ವ್ಯಕ್ತಿಗೆ ಮರಣ ಇಲ್ಲ. ಇವ ಏನು ಮಾಡ್ತಾನೆ ಅದನ್ನು ಅವ ಆ ದೇಹದಲ್ಲಿ ಮಾಡ್ತಾನೆ.
ಮುಂದುವರ್ಸ್ಕೊಂಡು.
ಆದರೆ ರೂಪ ಚೇಂಜ್ ಆಯ್ತು. ಆದ್ರೆ ಇವ ಹಳೆಯ ವ್ಯಕ್ತಿ ಹೇಗೆ ಇದ್ದ, ಅವನ ಥಾಟ್ಸ್ ಏನಿದೆ, ಅವ ಏನೆಲ್ಲ ಮಾಡ್ತಾನೆ, ಅಷ್ಟು ವಿಚಾರ ಆ ಇನ್ನೊಂದು ದೇಹದಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಂತೇಳಿ ವಿಜ್ಞಾನದಲ್ಲಿ ಕಂಡುಹಿಡಿತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತದೆ ಅಂತ ಹೇಳಲಿಕ್ಕೆ ಆಗುದು. ಅದು ಅಷ್ಟು ಸುಲಭದ ವಿಚಾರ ಅಲ್ಲ ಅಂತ ಹೇಳುದು. ಹೇಳಲಿಕ್ಕೆಲ್ಲ ಸುಲಭ, ಕೇಳಲಿಕ್ಕೆಲ್ಲ ಸುಲಭ, ಅನುಭವಿಸ್ಲಿಕ್ಕೆ ಬಹಳ ಕಷ್ಟ, ತುಂಬಾ ಕಷ್ಟ ಉಂಟು.
ಹ್ಮ್ ಹ್ಮ್
ಒಂದು 24 ಗಂಟೆ ನಿದ್ರೆ ಮಾಡದೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ ಎಲ್ಲಿ. ಒಂದು ವಾರ ಊಟ ಮಾಡದೆ ಕೂತ್ಕೊಳ್ಬೇಕು, ಊಟವೇ ಮಾಡಬಾರದು, ಆಗುದಿಲ್ಲ. ಒಂದು ದಿನ ಆದ್ರೂ ಹೇಗೋ ಕೂತ್ಕೊಳ್ಬೋದು ವೃತ್ತ ಗೀತ ಅಂತ. ಎರಡನೇ ದಿನ ಆಗೋ ಸ್ವಲ್ಪ ಏನೋ ಒಂದು ಸ್ವಲ್ಪ ಏನಾದ್ರು ಕಾಫಿ ಗಿಫಿ ಕುಡಿದ್ರೆ ಆಗ್ಬೋದಾ ಅಂತೇಳಿ ಅನಿಸ್ಬೋದು. ಮೂರನೇ ದಿನ ಒಂದು ಬಾಳೆಹಣ್ಣು ಏನಾದ್ರು ಊಟ ಮಾಡ್ಬೋದಾ, ಒಂದು ಫ್ರೂಟ್ಸ್ ಗಿಡ್ಸು ಊಟ ಮಾಡ್ಬೋದಾ ಅಂತ. ನಾಲ್ಕನೇ ದಿನ ಆಗೋ ಬೇಡ, ಎಂತದು ಊಟ ಮಾಡಿಬಿಡುವ ಅಂತೇಳಿ ಆಗಿಬಿಡ್ತದೆ.
ಹೌದು.
ಇಂಥ ಸಣ್ಣ ಸಣ್ಣ ವಿಷಯವನ್ನೇ ಸಾಧನೆ ಮಾಡ್ಲಿಕ್ಕೆ ಆಗುದಿಲ್ಲ, ಆ ರೀತಿ ಇರ್ಲಿಕ್ಕೆ ಆಗುದಿಲ್ಲ. ಇನ್ನು ಇಷ್ಟಿಷ್ಟು ದೊಡ್ಡ ದೊಡ್ಡ ವಿಷಯವನ್ನೆಲ್ಲ ಮಾತಾಡಿ ಎಲ್ಲ ಆಗೋ ವಿಷಯ. ಆದ ಕಾರಣ ಹೇಳುದು, ನಿಮ್ಮ ನಿಮ್ಮ ಕರ್ಮ, ನಿಮ್ಮ ನಿಮ್ಮ ಸ್ಥಿತಿಗೆ ತಕ್ಕವಾಗಿ ನಿಮ್ಮ ನಿಮ್ಮ ಜೀವನವನ್ನು ಸಂತೋಷವಾಗಿ ಖುಷಿ ಖುಷಿಯಾಗಿ ನಡೆಸ್ತಾ ಹೋಗಿ.
ಹೌದು.
ಏನಾಗಬೇಕಾದ್ರೆ ಆಗ್ತದೆ.
ಹ್ಮ್
ನಿಮಗೆ ಯೋಗ ಇದ್ದರೆ ಖಂಡಿತವಾಗಿ ನಡೀತದೆ. ಅದು ಹೇಗೆ ನಡೀತದೆ ಎಂಬ ವಿಚಾರ ಬೇಡ. ನಿಮ್ಮ ಜೀವನದಲ್ಲಿ ಗುರು ಇದ್ರೆ, ಆ ಯೋಗ ನಿಮ್ಮ ಒಳಗೆ ಇದ್ರೆ ಅದು ಆಟೋಮೆಟಿಕ್ ಆಗಿ ಚಿಟಿಕಿ ಹೊಡೆಯುವಾಗ ಅದು ಆಗ್ತಿರ್ತದೆ ಕೆಲಸ.
ಹ್ಮ್
ಆದ್ರೆ ಅದು ಹೇಗೆ ಆಗ್ತದೆ ಅಂತೇಳಿ ಹುಡುಕ್ಲಿಕ್ಕೆ ಹೋಗ್ಬೇಡ. ಅದು ಹುಡುಕ್ಲಿಕ್ಕೆ ಹೋದ್ರೆ ಬಹಳ ಕಷ್ಟ. ಆದ ಕಾರಣ ಹೇಳುದು, ನದಿ ಮೂಲ ಮತ್ತು ಋಷಿ ಮೂಲವನ್ನು ಹುಡುಕ್ಲಿಕ್ಕೆ ಹೋಗಬೇಡಿ.
ಹ್ಮ್
ಇದು ಹುಡುಕಿದ್ರೆ ಆಗು ಹೋಗುವ ವಿಚಾರ ಅಲ್ಲ, ಮುಂದೆ ಹೆಜ್ಜೆ ಇಡ್ಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸೂಕ್ಷ್ಮ ಸೂಕ್ಷ್ಮವಾಗಿ, ಅಷ್ಟು ಕಠಿಣವಾಗಿ ಅನೇಕ ರೀತಿಯಲ್ಲಿ ಬಾಧಿಸ್ತದೆ
ಹ್ಮ್ ಹ್ಮ್.
ಪ್ರತಿಯೊಬ್ಬರನ್ನು. ಅರ್ಥ ಆಯ್ತಾ? ಇದು ಹುಡುಕ್ಲಿಕ್ಕೆಲ್ಲ ಹೋದ್ರೆ ಏನಾಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ. ಅದು ಎಷ್ಟೋ ಜನ ಬ್ರೈನ್ ಅಪ್ಸೆಟ್ ಆಗಿ ಹೋಗಿ ಮತ್ತೆ ಉಚ್ಚರೆ, ಮತ್ತೆ ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಇನ್ನು ಅದು ಎಷ್ಟೋ ಜನ ಇಂಥ ವಿಷಯಕ್ಕೆಲ್ಲ ರಿಸರ್ಚ್ ರಿಸರ್ಚ್ ಅಂತ ಹೋಗಿ ಅವರ ಮನೆಯಲ್ಲಿ ಆಗದ ಅಲ್ಲೋಲ ಕಲ್ಲೋಲ ಅನಾಹುತಗಳೆಲ್ಲಾಗಿ ದಿಕ್ಕಾಪಾಲಾಗಿ ಹೋಗಿದೆ. ಇನ್ನು ಹೋದವರು ಎಲ್ಲಿ ಹೋಗಿದ್ದಾರೆ ಅಂತಲೇ ಗೊತ್ತಿಲ್ಲ ಅಂತ ಸ್ಥಿತಿಯಾಗಿದೆ. ನಮ್ಮ ಋಷಿಮುನಿಗಳೆಲ್ಲ ಸುಮ್ಮನೆ ಹೇಳಿದಲ್ಲ ಎಲ್ಲ ವಿಚಾರ, ಅವರಷ್ಟು ಅನುಭವಿಸಿದಾನೆ ಹೇಳಿದ್ದು.
ಹೌದು.
ಆದ ಕಾರಣ ಹೇಳುದು, ಸಂತೋಷವಾಗಿರಿಯಪ್ಪ, ಈ ಕ್ಷಣ ನಿಮ್ಮದು, ಖುಷಿ ಖುಷಿಯಾಗಿರಿ, ಏನಾಗಬೇಕು ಅದೇ ಆಗ್ತದೆ. ಇದಕ್ಕಿಂತ ದೊಡ್ಡ ಸತ್ಯ ಇನ್ನೊಂದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ನೀವು ಬರುವಾಗ ಏನನ್ನು ಪಡ್ಕೊಂಡು ಬಂದಿದ್ದೀರಿ ಅದನ್ನು ನೀವು ಅನುಭವಿಸಿ ಆಗಬೇಕು. ಇದು ಈ ಜನ್ಮದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಆಗುದಿಲ್ಲ. ಈಗ ನೀವು ಮಾಡುವುದೆಲ್ಲ ಮುಂದಿನ ಜನ್ಮದ ಸಿದ್ಧತೆ. ಎಲ್ಲ ನೀವೀಗ ಮಾಡುವ ಎಲ್ಲ ವಿಚಾರಗಳೆಲ್ಲವೂ ನಿಮ್ಮ ಮುಂದಿನ ಜನ್ಮಕ್ಕೆ ನೀವು ಮಾಡುವ ಸಿದ್ಧತೆ. ಆ ರೀತಿ ಮುಂದಿನ ಜನ್ಮಕ್ಕೆ ಸಿದ್ಧತೆ ಮಾಡಿ ಬಂದಂತ ಮಗುವೇ ಆ ಮಗುವಲ್ಲಿ ಮಲ್ಕೊಂಡಿದ್ದಲ್ಲ ಆ ಮಗು. ಉದಾಹರಣೆ ಸಮೇತ ಹೇಳ್ತೇನೆ, ಆ ಮಗು ಯಾಕೆ ಹೀಗೆ ಬಂತು, ಯಾಕೆ ಹೀಗೆ ಉಂಟಿಲ್ಲಿ, ಅದು ಹೇಗೆ ಬಂದಿರ್ಬೋದು? ಇಷ್ಟು ಸಣ್ಣ ಮಗು ಒಂದು ಇಷ್ಟು ವಯಸ್ಸಾದ ಅಜ್ಜಿಯೊಟ್ಟಿಗೆ ಬರ್ಲಿಕ್ಕೆ ಸಾಧ್ಯವ? ಅಮ್ಮನನ್ನು ಬಿಟ್ಟಿರ್ಲಿಕ್ಕೆ ಸಾಧ್ಯವ? ಅದು ಇಷ್ಟು ಸಣ್ಣ ವಯಸ್ಸಿನಲ್ಲಿ ಯಾವುದೇ ಒಂದು ಟಚ್ ಇಲ್ಲದೆ ಒಂದು ಈ ಸ್ಥಳದಲ್ಲಿ ಬಂದು ಇಷ್ಟೆಲ್ಲ ಮಲ್ಕೊಂಡು ಆಟ ಆಡಿಕೊಂಡು ಖುಷಿ ಖುಷಿಯಾಗಿರ್ಬೇಕು, ತನ್ನ ಅಮ್ಮನನ್ನು ಮರೆತು ಅಪ್ಪನನ್ನು ಮರೆತು ಬಂಧು ಬಳಗವನ್ನು ಮರೆತು ಇಷ್ಟು ಖುಷಿಯಲ್ಲಿ ಇಷ್ಟು ಸಣ್ಣ ವಯಸ್ಸಿನಲ್ಲಿ ಇರಬೇಕು ಅಂತ ಹೇಳಿದ್ರೆ ಅದಕ್ಕೆ ಏನರ್ಥ? ಆ ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬಂದಿದ್ದದ್ದು. ಆ ಜನ್ಮಕ್ಕೆ ಬರುವಾಗಲೇ ಪಡ್ಕೊಂಡು ಬಂದ ಪುಣ್ಯ ಎಷ್ಟರವರೆಗೆ ಉಂಟು ಅಂತ ಹೇಳಿದ್ರೆ ಆ 2 ವರ್ಷದವರೆಗೆ ಉಂಟು. 2 ವರ್ಷ ಮಗು, 2 ವರ್ಷ ಅಲ್ಲ, ಎರಡು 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 ಕಾಲು, ಎರಡೂವರೆ, 2 ವರ್ಷ.
ಎರಡು.
ಅರ್ಥ ಆಯ್ತಾ? ಆ 2 ವರ್ಷದಲ್ಲೇ ಸಿಕ್ಕಿದೆ ನೋಡು. ಇದು ಇಲ್ಲಿರುವ ವಿಷಯ. ಆ ಭಗವಂತ ತೋರಿಸಿ ತೋರಿಸಿ ಹೇಳಿದೆ ಯಾವುದೋ ಒಂದು ರೂಪದಲ್ಲಿ. ಇನ್ನು ಆ ಮಗು ಅದು ಬೆಳೀತಾ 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 ಆ ಮಗುವಿಗೆ ಆ ಅಜ್ಜಿಯೋ ಅಲ್ಲ ಅವರ ಅಮ್ಮನ ಯಾರೋ ಒಬ್ರು ಹೇಳ್ತಾ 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 ಅದು ಆ ಟಚ್, ಅರ್ಥ ಆಯ್ತಲ್ವ? ಆ ಒಂದು ಸಂಪರ್ಕ, ಆ ಗುರುವಿನ ಒಂದು ಸಂಪರ್ಕ, ಆ ಜ್ಞಾನದ ದಾರಿಯಲ್ಲಿ ಹೋಗುವ ಸಂಪರ್ಕ, ಅದು ಆಗ್ತಾ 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 ಅದು ಏನಾಗ್ತದೆ ಅಂತೇಳಿ ಅದಕ್ಕೆ ಗೊತ್ತಿರ್ತದೆ. ಅದು ಬಂದದ್ದು ಅದಕ್ಕೆ ಅಂತ ಹೇಳುದು ನಾನು, ಬೇರೆ ಎಂಥದಕ್ಕಲ್ಲ. ಅದು ಜ್ಞಾನವನ್ನು ಹಿಂಬಾಲಿಸಿಕೊಂಡೇ ಹೋಗ್ತದೆ ಆ ಮಗು. ಅದು ಪಡ್ಕೊಂಡು ಬಂದದ್ದು, ಅದು ಪಡ್ಕೊಂಡು ಬಂದು ಅದು ತನ್ನಿಂತಾನಾಗಿ ಅದು ಸ್ವೀಕಾರ ಮಾಡ್ತದೆ ಅಂತ ಹೇಳುದು, ತನ್ನಿಂತಾನಾಗಿ ಅದು ರಿಸೀವ್ ಮಾಡ್ತದೆ ಅಂತ ಹೇಳುದು. ಇಷ್ಟೇ ಹೇಳುದು ಉದಾಹರಣೆ. ಅರ್ಥ ಆಯ್ತಾ? ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.